ಇನ್ನು ಹಾಸನದ ಮೊಸಳೆ ಹೊಸಹಳ್ಳಿ ದುರಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಘಟನಾ ಸ್ಥಳಕ್ಕೆ RAF ಅಂದ್ರೆ ರ್ಯಾಪಿಡ್ ಆಕ್ಷನ್ ಫೋರ್ಸ್ ಬಂದಿದೆ ಅಂತೇಳಿ ಗೊತ್ತಾಗ್ತಾ ಇದೆ. ಸುಮಾರು 4 ಬಸ್ಗಳಲ್ಲಿ CRPF ಯೋಧರು ಬಂದಿದ್ದಾರೆ. ಹಾಸನದಲ್ಲಿ ನಡೆದಂತಹ ದುರಂತ ಏನಿದೆ, ಆ ಘಟನಾ ಸ್ಥಳಕ್ಕೆ ರ್ಯಾಪಿಡ್ ಆಕ್ಷನ್ ಫೋರ್ಸ್ ಬಂದಿದೆ. ಸುಮಾರು 4 ಬಸ್ಗಳಲ್ಲಿ CRPF ಯೋಧರು ಬಂದಿದ್ದಾರೆ. ಮುಂಜಾಗ್ರತಾ ಕ್ರಮವಾಗಿ ರ್ಯಾಪಿಡ್ ಆಕ್ಷನ್ ಫೋರ್ಸ್ ಅನ್ನ ನಿಯೋಜನೆ ಮಾಡಲಾಗಿದೆ. ಘಟನಾ ಸ್ಥಳಕ್ಕೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಭೇಟಿ ಕೊಟ್ಟಿದ್ದಾರೆ. ಪರಿಹಾರದ ಹಣವನ್ನ 25 ಲಕ್ಷಕ್ಕೆ ಏರಿಸುವಂತೆ ಅಶೋಕ್ ಅವರು ಒತ್ತಾಯ ಮಾಡ್ತಾ ಇದ್ದಾರೆ. 5 ಲಕ್ಷ ರೂಪಾಯಿ ಏನೀಗ ಮೃತರ ಕುಟುಂಬಸ್ಥರಿಗೆ ಪರಿಹಾರವನ್ನು ಸರ್ಕಾರ ಘೋಷಿಸಿದೆ, ಆ ಹಣ 25 ಲಕ್ಷ ಏರಿಸಬೇಕು. ಅಂದ್ರೆ 5 ಲಕ್ಷ ಸಾಕಾಗಲ್ಲ, ಆ ಒಂದು ಹಣವನ್ನ, ಪರಿಹಾರದ ಹಣ 25 ಲಕ್ಷ ಕೊಡಬೇಕು ಅನ್ನುವಂಥ ಒತ್ತಾಯವನ್ನ ಬಿಜೆಪಿಯ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಮಾಡ್ತಾ ಇದ್ದಾರೆ.
ಸರ್ಕಾರ ಮಾನವೀಯತೆ ದೃಷ್ಟಿಯಿಂದ ಇದನ್ನ 25 ಲಕ್ಷಕ್ಕೆ ಏರಿಕೆ ಮಾಡಬೇಕು ಅನ್ನೋ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಕೇಂದ್ರ ಸರ್ಕಾರನೂ ಕೂಡ ಪರಿಹಾರ ಘೋಷಣೆ ಮಾಡಿದೆ. ನಾವು ಬೇರೆ ಬೇರೆ ರಾಜ್ಯಕ್ಕೆ ಬಹಳಷ್ಟು ಪರಿಹಾರಗಳನ್ನು ಕೊಟ್ಟಿದ್ದೀರಿ. ನಮ್ಮ ರಾಜ್ಯದ ಜನ ಈ ತರ ಸಂಕಷ್ಟದಲ್ಲಿರುವಂಥ ಸಂದರ್ಭದಲ್ಲಿ ನಾವು ಉದಾರತೆಯಿಂದ ನಾವು ಸಹಾಯ ಮಾಡಬೇಕು. ನಾನು ಕೂಡ ಮಾತಾಡ್ತೀನಿ, ಸಂಬಂಧಪಟ್ಟಂತ ಮಂತ್ರಿಗಳ ಜೊತೆ ನಾನು ಕೂಡ ಮಾತಾಡ್ತೀನಿ. ಇದೊಂದು ಬಹಳ ನೋವಿನ ಸಂಗತಿ. ಯಾರ್ಯಾರು ತೀರ್ಕೊಂಡಿದ್ದಾರೋ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಮತ್ತು ಯಾರ್ಯಾರು ಇವತ್ತು ಅವ್ರನ್ನೆಲ್ಲ ಭೇಟಿ ಮಾಡಿದೆ ಆಸ್ಪತ್ರೆಗಳಲ್ಲಿ, ಏನೇನು ಇಂಜುರೀಸ್ ಆಗಿದೋ ಅದು ಸರಿ ಎಲ್ಲ ಪೂರ್ತಿ ಅವ್ರಿಗೆ ಸರಿಯಾದಂಥ ಟ್ರೀಟ್ಮೆಂಟ್ ಕೊಡೋಕ್ಕೂ ನಾನು ಆಸ್ಪತ್ರೆ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ.
ಎಲ್ಲ ರಿಕವರ್ ಆಗ್ತಾ ಆಗ್ತಾ ಇದ್ದಾರೆ. ಇನ್ನೊಂದು 3 ಜನ ಏನೋ ICUನಲ್ಲಿದ್ದಾರೆ. ಅವರು ಬೇಗ ರಿಕವರ್ ಆಗಲಿ ಅನ್ನೋ ಭರವಸೆ ಇದೆ ನನಗೆ. ಒಟ್ಟಾರೆ ಈ ಘಟನೆ ಇಡೀ ರಾಜ್ಯದಲ್ಲಿ ಗಣೇಶ ಹಬ್ಬಗಳಿಗೆ ಮಾಡುವಾಗ ಇನ್ನು ಮುಂದೆ ಪೊಲೀಸರು ಇನ್ನು ಮುಂದೆ ಈ ತರ ಘಟನೆ ಆಗಬಾರ್ದು ಅಂತ ಹೇಳಿದ್ರೆ ಪೊಲೀಸರು ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗಿದೆ. ಸರ್ಕಾರ ಒಂದು ಸರ್ಕ್ಯುಲರ್ ಆದರೂ ಹೊರಡಿಸ್ಬೇಕು. ಅಲ್ಲಿ ಮೆರವಣಿಗೆ ಬರ್ತದೆ, ಆ ರಸ್ತೆಗಳೆಲ್ಲ ಬಂದೋಬಸ್ತ್ ವ್ಯವಸ್ಥೆ ಆಗ್ಬೇಕು. ಇಲ್ಲಿ ಆ ಬಂದೋಬಸ್ತ್ ವ್ಯವಸ್ಥೆ ಆಗಿದ್ರೆ ಇಲ್ಲಿ ಆಗ್ತಾನೆ ಇರಲಿಲ್ಲ ಈ ಘಟನೆ. ಕೆಲವೊಂದ್ ಕಡೆ ಪೊಲೀಸರು ಕೂಡ, ನಾನು ಪೊಲೀಸರದು ತಪ್ಪು ಅಂತ ನಾನು ಹೇಳಕ್ ಹೋಗಲ್ಲ, ಆಪಾದನೆ ಮಾಡಕ್ ನಾನು ಬಂದಿಲ್ಲ. ಪೊಲೀಸರು ಕೂಡ ಇಂಥ ಸಂದರ್ಭದಲ್ಲಿ ಗಾಡಿಗಳು ವೇಗವಾಗಿ ಬರ್ದಂಗೆ ನೋಡ್ಕೊಂಡು ಕ್ರಮ ತೆಗೆದುಕೊಳ್ಬೇಕು. ಇದೇನೋ ಒಂದು ಮಾನವೀಯತೆಯ ದೃಷ್ಟಿಯಿಂದ ಪರಿಹಾರವನ್ನ ಜಾಸ್ತಿ ಮಾಡಬೇಕು. ನಾನು ಇದರಲ್ಲಿ ಯಾರ್ದು ತಪ್ಪು ಸರಿ ಪ್ರಶ್ನೆ ಅಲ್ಲ. ಇಲ್ಲಿ ನೊಂದಿದ್ದಾರೆ, ನೊಂದಿರ್ತಕ್ಕಂಥ ಕುಟುಂಬಗಳಿಗೆ ಪರಿಹಾರ ಕೊಡೋ ಮುಖಾಂತರ ಅವರ ಜೀವನದಲ್ಲಿ ಮುಂದೆ ಅವರ ಮಕ್ಕಳಿಗೆ ಇರ್ಬೋದು, ಅವರ ತಂದೆ ತಾಯಿಗೆ ಇರ್ಬೋದು, ತೊಂದರೆ ಆಗದಂಗೆ ನೋಡ್ಕೊಳೋ ಅಂಥದ್ದು ಕೂಡ